ಕೌಸಲ್ಯಾ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ಮಂಗಳಂ ಕುರು. ಸಮಸ್ತ ಜಗತಾಂ ಮಧುಕೈಟಭಾರೆ. ಕಮಲೋದರೇಭ್ಯಃ ಶೇಷಾಭಿಷೇಕಹರಿಭೋ ತವ ಸುಪ್ರಭಾತಂ. ಬ್ರಹ್ಮಾದಯಸುರವರಾತ್ಮಮಹರ್ಷಣೈಕೇತು ವೇದಾಂತವೇದ್ಯ
ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ಆಲ್ರೆಡಿ ಹೇಳ್ಕೊಂಡಿದ್ದೆ. ನಾನು ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಇದು ಚಳಿಗಾಲ ಹಾಗೆ ಇದು ಹಸಿ ಅಂದರೆ ತೊಗರಿಕಾಳು, ಅವರೆಕಾಳು, ಹಸಿ ಕಾಳುಗಳ ಕಾಲ ಆಗಿರೋದ್ರಿಂದ ಉಸ್ಲಿನ ಯಾವ ರೀತಿ ಮಾಡ್ತೀವಿ ನಮ್ಮ ಕಡೆಯಲ್ಲಿ ನಾನೊಂದು ಸ್ವಲ್ಪ ಸ್ಪೆಷಲಾಗಿ ಉಸ್ಲಿನ ಮಾಡ್ತೀನಿ. ಅಂದರೆ ಕುಕ್ಕರಲ್ಲಿ ಹಾಕಿ ಮಾಡೋದಿಲ್ಲ, ತಪ್ಪ ಅಂದರೆ ಪಾತ್ರೆಯಲ್ಲಿ ಒಗ್ಗರಣೆಗೆ ಹಾಕಿ ಅದ್ರ ಪಾತ್ರೆ ಮೇಲೆ ಒಂದು ನೀರಿಟ್ಟು ಮಾಡ್ತೀನಿ. ಇವತ್ತು ತೊಗರಿ ಕಾಳಿನ ಉಸ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ನನ್ನ ಕಲಿಕೆ ಕಡೆ ಒಂದು ಹೊಸ ಹೆಜ್ಜೆ ಇಡ್ತಾ ಇದ್ದೀನಿ ಅಂತ. ಅದ್ರ ಬಗ್ಗೆನೂ ಕೂಡ ಇದೇ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ನೋಡಿ. ಬನ್ನಿ, ಇವಾಗ ಬೇಗ ಬೇಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಅಡುಗೆ ಮನೆಗೆ ಬಂದು ತಿಂಡಿ ಶುರು ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ಗಳ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಿದೆ ಕಮೆಂಟ್ ಮಾಡಿ. ಹಾಗೆ ನನ್ನ ಕಲಿಕೆಯ ಹೊಸ ಹೆಜ್ಜೆಗೆ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕು. ಕಮೆಂಟ್ ಮಾಡಿ, ಮೋಟಿವೇಶನ್ ಮಾಡಿ ಅಂತ ಕೇಳ್ತಾ ಈಗ ಫಸ್ಟ್ ತಿಂಡಿ ಮಾಡಿ ಆಮೇಲೆ ಆ ವಿಷಯದ ಬಗ್ಗೆ ಮಾತಾಡೋಣ ಬನ್ನಿ.
ಧನುರ್ಮಾಸ ನಡೀತಾ ಇರೋದ್ರಿಂದ ಬೆಳಗಿನ ಜಾವಕ್ಕೆ ಎದ್ದು ಪೂಜೆ ಎಲ್ಲ ಮಾಡಿ ಕೆಲಸ ಶುರು ಮಾಡೋದು ಒಂಥರ ಚೆನ್ನಾಗಿರುತ್ತೆ. ತುಂಬ ಚಳಿ ಇದೆ, ಆದರೂ ಕೂಡ ಬೆಳಗ್ಗೆನೆ ಪೂಜೆ ಮಾಡಿದ್ರೆ ಎಷ್ಟು ಫ್ರೆಶ್ ಅನಿಸುತ್ತೆ ಅಂತ ಅಂದರೆ, ಕೆಲಸ ಅಂತೂ 9 ಗಂಟೆ ಅಷ್ಟರಲ್ಲಿ ಅಡುಗೆ ಮನೆ ಕೆಲಸನೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ನಾನು ಕೂಡ ಬೆಳಗ್ಗೆ ಬೇಗನೆ ಎದ್ದು ಪೂಜೆಗೆ, ಅಂದರೆ ರಾತ್ರಿಯೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿದ್ವಿ. ಬೆಳಗ್ಗೆ ಎದ್ದು ಸ್ನಾನ ಮುಗಿಸ್ಕೊಂಡು ಪೂಜೆ ಅಂದರೆ ಸೂರ್ಯ ಹುಟ್ಟೋದ್ರೊಳಗಡೆ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿದ ಮೇಲೆ ಈ ರೀತಿಯಾಗಿ ಮನೆಗೆಲ್ಲ ಸಾಂಬ್ರಾಣಿ ಹೊಗೆನ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇದಕ್ಕೆ ನಾನಾ ಕಾರಣಗಳನ್ನೆಲ್ಲ ಕೊಡ್ಬೋದು. ಮನೇಲಿ ಸಾಂಬ್ರಾಣಿ ಸ್ಮೆಲ್ ಬಂತು ಅಂತ ಅಂದರೆ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಸಾಂಬ್ರಾಣಿನ ಅಂದರೆ ಇವಾಗೆಲ್ಲ ಕೆಂಡಗಳನ್ನ ಮಾಡಿ ಸಾಂಬ್ರಾಣಿ ಪೌಡ್ರ್ ಹಾಕೋದಕ್ಕೆ ಬೆಂಕಿ ಎಲ್ಲ ಕೆಂಡ ಸಿಗೋದಿಲ್ಲ, ಅದರಿಂದ ಅವನ್ನೆಲ್ಲ ಪ್ಯಾಕಲ್ಲೇ ಬರುತ್ತೆ. ಅದನ್ನು ತೊಗೊಂಬಂದು ಸಾಂಬ್ರಾಣಿ ಹೊಗೆನ ಹಚ್ಚಿದ್ರೆ ತುಂಬ ಒಳ್ಳೆಯದು. ಇವಾಗ ಪೂಜೆ ಕೂಡ ಆಯಿತು. ಬೆಳಗ್ಗೆನೆ ನಾನು ಬೇಗ ಪೂಜೆ ಮುಗಿಸಿ ಗಿಡಗಳ ಹತ್ರ ಎಲ್ಲ ಹೋಗಿ ಬಂದು ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಇಲ್ಲಿಂದ ನನ್ನ ಅಡುಗೆ ಮನೆಯಲ್ಲಿ ಅಂದರೆ ನಾನಿವತ್ತು ಶೇರ್ ಮಾಡ್ಕೊತಾ ಇರೋದು ಸಾಕಷ್ಟು ಒಂದು 2-3 ವಿಷಯಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಇವಾಗ ಉಸ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಮೊದಲನೇದಾಗಿ ಉಸ್ಲಿ ಸಖತ್ತಾಗಿ ಆಗಬೇಕು ಅಂತ ಅಂದರೆ ಕಾಳುಗಳು, ಅಂದರೆ ಅವರೆಕಾಳಾಗಲಿ ತೊಗರಿಕಾಳಾಗಲಿ ಸ್ವಲ್ಪ ಎಳೆ ಕಾಳುಗಳು ಆದರೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾನು ತಗೊಂಡಿರೋದು ಸ್ವಲ್ಪ ಒಂದು ಅರ್ಧ kg ತೊಗರಿ ಕಾಳನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು 4 ಮೀಡಿಯಮ್ ಗಾತ್ರದ ಈರುಳ್ಳಿ, ಹಾಗೆ ಒಂದು 8ರಿಂದ 10 ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಇಲ್ಕು ಅಂದರೆ ಒಂದು ಗೆಡ್ಡೆ, ಸಣ್ಣ ಗೆಡ್ಡೆ, ಮೀಡಿಯಮ್ ಗೆಡ್ಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ, ಒಂದು ತುಣುಕು ಶುಂಠಿ, ಒಂದು ಸ್ಪೂನು ಜೀರಿಗೆನ ಪುಡಿ ಮಾಡಿಟ್ಕೊಂಡಿದ್ದೀನಿ, ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ, ಒಗ್ಗರಣೆಗೆ ಎಣ್ಣೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ, ಆದರೆ ಕುಕ್ಕರಲ್ಲಿ ವಿಸಲ್ ಬರೋಂಗೆ ಕೂಗ್ಸೋದಿಲ್ಲ. ಇದು ಒಂದು ನಾನು ಉಸ್ಲಿ ಮಾಡೋ ಸ್ಪೆಷಾಲಿಟಿ. ಒಂದೆರಡು ಸ್ಪೂನ್ ಎಣ್ಣೆ ಬಿಟ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಕೊಳ್ಳೋಣ. ಅಷ್ಟರಲ್ಲಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿ, ಜಜ್ಜಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿನ ಹಾಕಿ, ಹಾಗೆ ಜೀರಿಗೆ ಪುಡಿನೂ ಕೂಡ ಸೇರಿಸ್ಬೇಕು. ಕೈ ಆಡಿಬಿಟ್ಟು ಒಂದು ಸೆಕೆಂಡ್ ಆದಮೇಲೆ, ಅಂದರೆ ಶುಂಠಿ ಬೆಳ್ಳುಳ್ಳಿ ಆದಮೇಲೆ ಜೀರಿಗೆ ಪುಡಿನ ಹಾಕಿ ಅದನ್ನು ಕೂಡ ಸ್ವಲ್ಪ ಇದೆಲ್ಲದನ್ನು ಮೀಡಿಯಮ್ ಉರಿ ಇಟ್ಕೊಂಡೇ ಮಾಡಿದ್ರೆ ತುಂಬ ಚೆನ್ನಾಗಾಗೋದು ಈ ಪ್ರೊಸೀಜರ್ನೆಲ್ಲ. ನಾವು ಜಾಸ್ತಿ ಉರಿ ಇಟ್ಕೊಂಡ್ರೆ ಈರುಳ್ಳಿ ಎಲ್ಲ ಬೇಗ ಕಲರ್ ಚೇಂಜ್ ಆಗುತ್ತೆ, ಆದರೆ ಅದು ಫ್ರೈ ಆಗಿರೋದಿಲ್ಲ. ಅದಕ್ಕೋಸ್ಕರ ಎಲ್ಲದನ್ನು ಮೀಡಿಯಮ್ ಉರಿಲೇ ಚೆನ್ನಾಗಿ ನಿಧಾನವಾಗಿ ಕೈಯಾಡಿ ಈರುಳ್ಳಿ ಇನ್ನೇನು ಬ್ರೌನ್ ಕಲರ್ ಆಗಿದೆ ಅಂತ ಅಂದಾಗ, ಸ್ವಲ್ಪ ಎಲ್ಲ ಮೆತ್ತಗಾಗಿದೆ ಅಂದಾಗ ಕಾಳನ್ನ ಸೇರಿಸೋಣ. ಕಾಳನ್ನು ಸೇರಿಸಿ ಎಲ್ಲರೂ ಕೂಡ ಇವಾಗೇನೆಲ್ಲ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೋ ಇಲ್ಲ ಅದೇ ರೀತಿ ಎಲ್ಲ ಹೊಂದ್ಕೊಂಡಿದ್ದಾರೆ. ಆದರೆ ನಮ್ಮ ಮನೇಲಿ, ಎಕ್ಸ್ಪೆಷಲಿ ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಈ ರೀತಿಯಾಗಿ, ಅಂದರೆ ನಾನು ಮಾಡ್ತೀನಲ್ಲ ಈ ಪ್ರೊಸೀಜರು, ಅದೇ ಪ್ರೊಸೀಜರಲ್ಲಿ ಉಸ್ಲಿ ಮಾಡಬೇಕು. ಕಾಳೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕಾಳನ್ನೆಲ್ಲ ಮಿಕ್ಸ್ ಮಾಡಿ ಈ ರೀತಿಯಾಗಿ ಒಂದು ಅದ್ರ ಮುಚ್ಚಳಕ್ಕೆ, ಅಂದರೆ ನಾವು ಒಗ್ಗರಣೆಗೆ ಹಾಕಿರ್ತಕ್ಕಂಥ ಪಾತ್ರೆಯ ಮುಚ್ಚಳಕ್ಕೆ ಹಾಕ್ತಕ್ಕಂಥ ಒಂದು ಪಾತ್ರೆಗೆ ನೀರನ್ನು ಹಾಕಿ ನಾವು ಬೇಯೋದಕ್ಕೆ ಇಡಬೇಕು. ಆ ನೀರು ಕೆಳಗಡೆ ಬಿಸಿಗೆ ಆವಿ ನೀರು ಬಿದ್ದೇ ಅದು ಉಸ್ಲಿ ಬಾಯ್ಲ್ ಥರ ಆಗಿ ಬೇಯ್ಕೊಬೇಕು. ನೀರು ಹಾಕಿದ್ರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ. ಈಗ ಅದು ಬೇಯ್ಕೊಳೋದ್ರೊಳಗೆ ನಾನು ಫ್ಲಿಪ್ಕಾರ್ಟಿಂದ ಒಂದು ಐಟಮ್ ತರಿಸಿದ್ದೆ, ಅದೇನು ಅಂತ ಓಪನ್ ಮಾಡೋಣ ಅಂತೇಳಿ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ನೀವು ಬಾಕ್ಸ್ ನೋಡ್ತಾಯಿದ್ರಿ ಏನಿರ್ಬೋದು ಇಷ್ಟು ದೊಡ್ಡ ಬಾಕ್ಸ್ ತರಿಸ್ತಿದ್ದಾರೆ ಅಂತಲ್ಲ. ಈ ಫಸ್ಟು ನಾನು ಈ onlineshoping ಉಪಯೋಗನ ಇಲ್ಲ ಏನಾದರೂ ಡೇಂಜರ್ ಅನ್ನೋದನ್ನು ಒಂದು ಸತಿ ಕ್ಲಿಯರ್ ಮಾಡ್ತೀನಿ. onlineshoping ವರ್ತೆ, ಆದರೆ ನಮಗೆ ಬೇಕಿರೋ ವಸ್ತುಗಳನ್ನ ಮಾತ್ರ ನೀಟಾಗಿ ನೋಡಿ ನಾವು ರಿಟರ್ನ್ ಇದೆಯಾ ಇಲ್ಲ ನಮ್ಗೆ ವರ್ತ್ ಇದೆಯಾ ಆ ರೀತಿ ನೋಡಿ ತೊಗೊಬೇಕು. ಈ ಥರ ದೊಡ್ಡ ದೊಡ್ಡ ಐಟಮ್ಗಳನ್ನ ಈಗ ನಾವು ಇದನ್ನು ತಗೊಬೇಕು ಅಂತಂದರೆ ಒಂದು ದಿನ ಎಲ್ಲ ಟೌನ್ಗೆ ಹೋಗಬೇಕಿತ್ತು, ಆಮೇಲೆ ಅದನ್ನು ತೊಗೊಂಬರೋಕ್ಕೂ ವೆಹಿಕಲ್ ವ್ಯವಸ್ಥೆನೂ ಕೂಡ ಮಾಡಬೇಕಿತ್ತು. ಈ ರೀತಿಯಾಗಿ ಆನ್ಲೈನಲ್ಲಿ ನೋಡಿ ತೊಗೊಂಡ್ರೆ ಒಳ್ಳೆಯದು.
ದುಡ್ಡಿಗೆ ತಕ್ಕಂತೆ ಬರ್ತವೆ ಐಟಮ್ಗಳು. ನಾವು ಚೆನ್ನಾಗಿ ಜಾಸ್ತಿ ದುಡ್ಡು ಕೊಟ್ಟರೆ ಚೆನ್ನಾಗಿರೋದು ಬರುತ್ತೆ, ಮೀಡಿಯಮ್ ಬೇಕು ಅಂದರೆ ಮೀಡಿಯಮ್ ದುಡ್ಡಲ್ಲೇ ಸಿಗುತ್ತೆ. ನೋಡಿ, ಇದು ಬಂದು ಟೀಪಾಯಿ. ನನಗೀಗ ಅರ್ಜೆಂಟಾಗಿ ಒಂದು ಟೀಪಾಯಿ ಅವಶ್ಯಕತೆ ಇತ್ತು, ಅದಕ್ಕೋಸ್ಕರ ನಾವು ಹೋಗಿ ತೊಗೊಳೋದು ಟೈಮ್ ಆಗುತ್ತೆ ಅಂತೇಳಿ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಇದು ತುಂಬ ಚೆನ್ನಾಗಿ ಬಂದಿತ್ತು. ಅಮೌಂಟ್ ಬಂದು 2400 ರೂಪಾಯಿ ಇದೆ. ಈ 2400 ರೂಪಾಯಿಗೆ ಎಷ್ಟು ವರ್ತಿದೆ ಈ ಟೀಪಾಯಿ, ಅದೇ ಥರ ಚೆನ್ನಾಗಿ ಬಂದಿದೆ. ನಿಮಗೆಲ್ಲ ಏನು ಅನ್ನಿಸ್ತು? ಇದನ್ನು ತೊಗೊಬೇಕು ಅಂದಿದ್ರೆ ನಾನು ಒಂದಿನ ಎಲ್ಲ ಕೆಲಸ ಬಿಟ್ಟು ಟೌನ್ಗೆ ಹೋಗಬೇಕಿತ್ತು, ಅದನ್ನು ಸುತ್ತಾಡಿ ಹುಡುಕಿ ತೊಗೊಂಡು ಬರಬೇಕು ಅಂದರೆ ಮತ್ತೆ ಅಷ್ಟೇ ಖರ್ಚಾಗ್ತಿತ್ತು. ಇನ್ನೂ ಒಂದು 2000 ಖರ್ಚಾಗಲಿಲ್ಲ ಅಂದರೂ ಒಂದಿನ ಹೋಗೋದು ಬರೋದು, ತಲೆನೋವು, ದುಡ್ಡಂತೂ 1000 ಅಂತೂ ಖರ್ಚಾಗ್ತಿತ್ತು. ಊಟ ತಿಂಡಿ ಎಲ್ಲ ಆಗಬೇಕಿತ್ತಲ್ಲ ಮಧ್ಯಾಹ್ನ ಹೋದ್ಮೇಲೆ. ಅದೇ ರೀತಿ ನೋಡಿ, ಇದಂತೂ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನಿಮ್ಗೆ ಹೇಗೆ ಅನ್ನಿಸ್ತು ಟೀಪಾಯ್? ಬೇಕಿದ್ದವರು ಕಮೆಂಟ್ ಮಾಡಿ, ಅದ್ರ ಲಿಂಕ್ನು ಕೂಡ ಕಳಿಸ್ತೀನಿ. ನಾನು ಟೀಪಾಯ್ ಬಂದ ತಕ್ಷಣವೇ ಓಪನ್ ಮಾಡಿ ಈ ರೀತಿ ಅರೇಂಜು ಕೂಡ ಮಾಡಿದೆ. ಓಪನ್ ಮಾಡಿ ಅರೇಂಜ್ ಮಾಡೋ ಟೈಮಲ್ಲಿ ಗ್ಯಾಪಲ್ಲಿ ಮಧ್ಯೆ ಎರಡು ಸತಿ ಹೋಗಿ ಉಸ್ಲಿನೂ ಕೂಡ ಕೈಯಾಡಿ ಬಂದಿದ್ದೆ. ಉಪ್ಪನ್ನು ಕೂಡ ನಾನು ಹಿಂದಿನ ಸಲನೇ ಹಾಕಿದ್ದೆ. ನಾನು ಅಲ್ಲಿಗೆ ಸ್ಟ್ಯಾಂಡನ್ನು ಅಲ್ಲಿಗೆ ಇಟ್ಕೊಂಡಿದ್ರಿಂದ ಉಪ್ಪು ಹಾಕಬೇಕಾದ್ರೆ ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡಲಿಲ್ಲ. ಈಗ ಉಪ್ಪೆಲ್ಲ ಹಾಕಿದ್ದಾಗಿದೆ. ಈಗ ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾವು ಅದಕ್ಕೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ನು ಕೂಡ ಸೇರಿಸ್ಬೇಕು. ಸ್ವಲ್ಪ ತುಪ್ಪದ ಪುಡಿ ಅಂದರೆ ಮೆಂತ್ಯ ಪುಡಿ, ಮತ್ತು ತೆಂಗಿನಕಾಯಿ ತುರಿ, ಮತ್ತು ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಉಸ್ಲಿ ಎಲ್ಲ ರೆಡಿಯಾಗಿದೆ, ಬೆಂದಿದ್ದಾಯಿತು ಅನ್ನೋ ಕೊನೆಯ ಮೂಮೆಂಟಲ್ಲಿ ಸೇರಿಸಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕೈಯಾಡಿ ಇನ್ನೊಂದು ನಿಮಿಷ ಮತ್ತೆ ನೀರನ್ನು ಮುಚ್ಚಳ ಇಟ್ಟು ಕೈ ಬಿಡಬೇಕು. ಯಾಕೆ ಅಂತಂದರೆ ಮತ್ತೆ ಕಾಯೆಲ್ಲ ಚೆನ್ನಾಗಿ ಹೊಂದ್ಕೊಬೇಕು. ಈಗ ಅದೆಲ್ಲ ಆದಮೇಲೆ ನೋಡಿ, ಇವಾಗೆಲ್ಲ ತುಂಬ ಅದಕ್ಕೆ ಬಂದಿದೆ. ಇದೊಂದು ಫೈನಲ್ ಕೆಲಸ, ಇಷ್ಟ ಇರೋರು ಮಾಡ್ಬೋದು, ಬೇಡ ಅಂದವರು ಸ್ಕಿಪ್ ಮಾಡ್ಬೋದು. ಈಗ ಫೈನಲಾಗಿ ಉಸ್ಲಿ ಎಲ್ಲ ರೆಡಿ ಆದಮೇಲೆ ಒಂದು ಸ್ಪೂನ್ ಬೆಣ್ಣೆನ, ಒಂದು ಸ್ವಲ್ಪ ಒಂದು ಬೆಳ್ಳುಳ್ಳಿ ಗಾತ್ರದ ಬೆಣ್ಣೆನ ಹಾಕಿ ಸ್ಟೌವನ್ನು ಕೂಡ ಆಫ್ ಮಾಡಿ ಮುಚ್ಚಳ ಬಿಟ್ಟು ಬಿಟ್ಟರೆ ಬೆಣ್ಣೆ ಎಲ್ಲ ಹಾಗೆ ಬಿಸಿಗೆ ಕರಗಿರುತ್ತೆ.
ಫೈನಲಿ ಉಸ್ಲಿ ರೆಡಿಯಾಗಿದೆ, ರೊಟ್ಟಿ ಹಿಟ್ಟು ಕೂಡ ರೆಡಿಯಾಗಿದೆ. ಇನ್ನು ನಮ್ಮನೆಯವ್ರ ತೋಟದ ಹತ್ರದಿಂದ ಬಂದಿಲ್ಲ. ಅಷ್ಟರಲ್ಲಿ ನಾನು ಕಲಿಕೆ ಬಗ್ಗೆ ಹೊಸ ಒಂದು ಪ್ಲಾಟ್ಫಾರಮ್ ಸಿಕ್ಕಿದೆ ಅಂತ ಹೇಳಿದ್ನಲ್ಲ, ಅದು ಯಾವ ಪ್ಲಾಟ್ಫಾರಮ್ಮು, ಅದ್ರ ಬಗ್ಗೆ ಒಂದು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದನ್ನ ತಿಳ್ಕೊಂಡು ಬಂದಮೇಲೆ ನಾವು ರೊಟ್ಟಿ ಉಸ್ಲಿನ ಬಿಸಿ ಬಿಸಿ ಉಸ್ಲಿ ಜೊತೆ ರೊಟ್ಟಿ ಹಾಕ್ಕೊಂಡು ತಿನ್ನೋಣ. ಈಗ ಅದ್ರ ಮಾಹಿತಿ ಸ್ವಲ್ಪ ಲೈಟಾಗಿ ಶೇರ್ ಮಾಡ್ಕೊತೀನಿ, ಬನ್ನಿ ಇವಾಗ ನೋಡ್ಕೊಂಬರೋಣ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ಆಲ್ರೆಡಿ ಹೇಳ್ಕೊಂಡಿದ್ದೆ, ನಾನು ಇಂಗ್ಲೀಷ್ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ ಅಂತೇಳಿ. ಅದಕ್ಕೋಸ್ಕರ ಸಾಕಷ್ಟು ದಿನಗಳಿಂದ ಒಂದು ಪೇಜ್ನು ಕೂಡ ಹುಡುಕ್ತಾ ಇದ್ದೆ. ಯಾಕೆ ಅಂತಂದರೆ ನಾವೀಗ ಎಲ್ಲೆಲ್ಲಿಗೋ ಹೋಗಿ ಅಂದರೆ ಕ್ಲಾಸ್ಗಳಿಗೆಲ್ಲ ಹೋಗಿ ಕಲಿಯೋದು ಕಷ್ಟ.
ಅದರಿಂದ ಯಾಕೆ ಇಂಗ್ಲೀಷ್ ಕಲಿಬೇಕು ಅಂತ ಅಂದ್ಕೊಂಡೆ ಅಂದರೆ, ನಾನೀಗ ಮಾಡ್ತಾ ಇರ್ತಕ್ಕಂಥ ಈ ಕೆಲಸದಲ್ಲಿ ಅಂದರೆ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ನಮಗೆಲ್ಲ ಗೊತ್ತೇ ಇದೆ, ಯೂಟ್ಯೂಬು ಆಲ್ರೆಡಿ ಅಮೇರಿಕದವ್ರಿಗೆ ಸೇರಿದ್ದು. ಅವ್ರು ಯಾವುದೇ ಮೇಲ್ಗಳನ್ನಾಗಲಿ ಒಂದು ಏನಾದರೂ ಇನ್ಫಾರ್ಮೇಷನ್ ಹೇಳಬೇಕು ಅಂದರೂ ಕೂಡ ಅವರೆಲ್ಲ ಇಂಗ್ಲೀಷಲ್ಲೇ ಕಳಿಸೋದು. ಹಾಗೆ ನಾವೇನಾದರೂ ಬೇರೆಯವ್ರನ್ನ ಕೇಳಬೇಕು ಅಂತಂದರೆ ನಮಗೆ ಡೌಟ್ ಇರೋದನ್ನು ಅವರು ಕೂಡ ಇನ್ಫಾರ್ಮೇಷನ್ ಎಲ್ಲ ಇಂಗ್ಲೀಷಲ್ಲೇ ಹೇಳ್ತಾರೆ. ಅದರಿಂದ ಅದಕ್ಕೋಸ್ಕರ ನಾನು ಕೂಡ ಇಂಗ್ಲೀಷ್ ಕಲಿಬೇಕು ಅಂತ ಹಠ ತೊಟ್ಟಿದ್ದೀನಿ ಅನ್ನೋದಕ್ಕಿಂತ ಇಷ್ಟಪಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಸಾಕಷ್ಟು ದಿನಗಳಿಂದ ಒಂದು ಪೇಜ್ನ ಹುಡುಕ್ತಾ ಇದ್ದೆ. ಯಾಕೆಂದರೆ ಇವಾಗಲೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಏನಾದರೂ ಒಂದು ತೊಗೊಳ್ತೀವಿ ಅಥವಾ ತಿಳ್ಕೊಳ್ತೀವಿ ಅಂತಂದರೆ ಇವಾಗೆಲ್ಲ ಎಲ್ಲದೂ ಕೂಡ ಸರಿ ಇರಲ್ಲ, ಎಲ್ಲದೂ ಕೂಡ ಫೇಕೇ ಇರಲ್ಲ. ಅದರಿಂದ ಸ್ವಲ್ಪ ಹುಡುಕಬೇಕು, ಒಬ್ಬರು ಒಂದು ನಾಲ್ಕೈದು ಜನದ ಒಪಿನಿಯನ್ಗಳು ಕೂಡ ತೊಗೊಬೇಕು. ಅದರಿಂದ ನಾನೊಂದು ಪೇಜ್ನ ಸಾಕಷ್ಟು ದಿನಗಳಿಂದ ಹುಡುಕ್ತಾ ಇದ್ದೆ. ಅದರಲ್ಲಿ ನಾನು ಅನುಗೌಡ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ನು ಕೂಡ ಭಾಳಷ್ಟು ದಿನಗಳಿಂದ ನೋಡ್ತಾ ಇದ್ದೆ. ಯಾಕೆಂದರೆ ಅವರು ಕೂಡ ಹಳ್ಳಿಯವರು, ಯಾವ ರೀತಿ ಮಾಡ್ತಾರೆ, ನನಗೇನಾದರೂ ಒಂದು ಮೋಟಿವೇಶನ್ ಸಿಗ್ಬೋದು, ಇಲ್ಲ ಒಂದು ಐಡಿಯಾ ಸಿಗ್ಬೋದು ಅನ್ನೋ ಕಾರಣಕ್ಕೆ ಅವರು ನಾನು ಜಾಸ್ತಿ ಈ ಥರ ಹೈಟೆಕ್ಕಲ್ಲಿ ಅಲ್ಲಿ ಇಲ್ಲಿ ಮಾಡೋದನ್ನ ನನ್ನ ಲೆವೆಲಲ್ಲಿ ಹಳ್ಳಿಗಳ ಕಡೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೋಡ್ತಾ ಇದ್ದೆ. ಅದರಿಂದ ಅವರೊಂದು ಇನ್ಫಾರ್ಮೇಷನ್ನ ಕೊಟ್ಟರು, ಇಂಗ್ಲೀಷ್ ಕಲಿಯೋದಕ್ಕೆ ಅವರು ಜಾಯಿನ್ ಆಗಿದ್ದೀನಿ ಅಂತ. ನಾನು ಕೂಡ ಅವ್ರ ಕಮೆಂಟ್ಗಳು, ಅವ್ರು englishcourse ಬಗ್ಗೆ ವಿಡಿಯೋ ಮಾಡಿರ್ತಕ್ಕಂಥ ವಿಡಿಯೋಕ್ಕೆ ಬಂದಿರತಕ್ಕಂಥ ಕಮೆಂಟ್ಗಳನ್ನೆಲ್ಲ ನೋಡಿದೆ, ತುಂಬ ಇಷ್ಟ ಆಯಿತು. ಯಾಕೆಂದರೆ ಕಮೆಂಟ್ಗಳು ನಾಲ್ಕೈದು ಜನ ಹತ್ತಾರು ಜನ ಯಾವ ರೀತಿ ಕಮೆಂಟ್ ಕೊಟ್ಟಿದ್ದಾರೆ ಅಂತಂದರೆ, ಹೌದು ಇದು ಸರಿ ಇದೆ, ಈ ಪೇಜು ಚೆನ್ನಾಗಿ ಮಾಡ್ತಾರೆ ಅನ್ನೋದೊಂದು ಡಿಸಿಷನ್ನಿಗೆ ಬಂದು ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು ಅಂತಲೇ ಹೇಳ್ಬೋದು. ಆ ಪೇಜ್ ಬಂದು ಚಂದನ ಇಂಗ್ಲೀಷ್ ಅಕಾಡೆಮಿ ಅಂತ. ಅವರು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಈಗ ಜಾಯಿನ್ ಆಗ್ತೀನಿ, ನೋಡೋಣ ಮುಂದೆ ನನಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಅಪ್ಡೇಟ್ಸ್ಗಳನ್ನ ನನ್ನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀನಿ. ನೀವೆಲ್ಲ ನನಗೆ ನಿಜವಾಗ್ಲೂ ನನಗೆ ಬೇಕಾಗಿರೋದು ಮೋಟಿವೇಶನ್ ಆ್ಯಂಡ್ ಸಪೋರ್ಟ್. ನಾನು ಇಂಗ್ಲೀಷ್ ಕಲಿಬೋದಾ, ಕಲಿತೀನ ಹೇಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಇಷ್ಟು ಸಾಕು ಅಂತ ಅಂದ್ಕೊತೀನಿ. ಯಾಕೆ ಅಂತ ಅಂದರೆ ನಾನು ಜಾಯಿನ್ ಆದಮೇಲೆ ಅದರ ಆಗು ಹೋಗುಗಳನ್ನ ಹೇಳೋಕ್ಕಾಗೋದು. ಅದಕ್ಕೋಸ್ಕರ ನಾನೀಗ ಇಂಗ್ಲೀಷ್ ಕೋರ್ಸ್ನ ತಗೊಳೋದಕ್ಕೆ ಜಾಯಿನ್ ಆಗ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡಿ, ಆಲ್ the best ಹೇಳ್ತಾ ಕಮೆಂಟ್ ಮಾಡಿ. Thank you.
ನೋಡಿದ್ರಲ್ಲ, ನಾನು ಇಂಗ್ಲೀಷ್ ಕಲಿಯೋದಕ್ಕೆ ಅಂತ ಹೇಳಿ ಒಂದು ಆನ್ಲೈನ್ ಕ್ಲಾಸ್ಗೂ ಕೂಡ ಸೇರಿಕೊಂಡಿದ್ದೀನಿ. ನನ್ನ ಇಂಗ್ಲೀಷ್ ಕಲಿಕೆಯ ಜರ್ನಿ ಯಾವ ರೀತಿ ಇರುತ್ತೆ ಅಂತ ಮುಂದೆ ನನ್ನ ಎಲ್ಲ ವ್ಲಾಗ್ಗಳಲ್ಲೂ ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಈಗ ಬಂದು ನಮ್ಮ ಮನೆಯವ್ರು ಬಂದಿದ್ದರು ಆಲ್ರೆಡಿ. ಅಷ್ಟರಲ್ಲಿ ನಾನು ಬಂದು ಇವಾಗ ರೊಟ್ಟಿನೂ ಕೂಡ ರೆಡಿ ಮಾಡಿದೆ. ನೀವು ಸಾಕಷ್ಟು ವಿಡಿಯೋಗಳಲ್ಲಿ ಕೇಳ್ತಾಯಿದ್ರಿ, ನೀವು ರೊಟ್ಟಿನ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತೇಳಿ. ನನಗೂ ಕೂಡ ರೊಟ್ಟಿ ಹಾಕೋದು ಅಂದರೆ ನನಗೆ ರತುಡಿಲಿ ಅರಿಯೋದು ಇಷ್ಟ ಆಗಲ್ಲ. ನನಗೆ ಎಷ್ಟೇ ಜನ ಇದ್ದರೂ ಕೂಡ ನಾನು ಕೈಯಲ್ಲಿ ತಟ್ಟಿನೇ ರೊಟ್ಟಿನ ಹಾಕೋದು. ಇವಾಗ ಫೈನಲಾಗಿ ಉಸ್ಲಿ ಕೂಡ ರೆಡಿಯಾಗಿದೆ. ಉಸ್ಲಿಗೆ ಮಾತ್ರ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ತುಂಬ ತುಂಬ ಚೆನ್ನಾಗಿ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಕೂಡ ಯಾವ್ಯಾವ ರೀತಿ ಉಸ್ಲಿ ಮಾಡ್ತೀರಾ ಅಂತ ನೀವು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಅವರೆಕಾಳನ್ನು ಇಷ್ಟಪಡ್ತಾರೆ ಅನ್ನೋದು ಕೂಡ ನನಗೆ ತಿಳ್ಕೊಬೇಕು ಅಂತ ಒಂದು ಚಿಕ್ಕ ಆಸೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ರೊಟ್ಟಿ ಕೂಡ ರೆಡಿ ಆಯಿತು. ನಿಮಗೆಲ್ಲ ನನ್ನ ವ್ಲಾಗ್ಗಳು ಏನು ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ನೀವು ಕೂಡ ಯಾವ ಭಾಗದಿಂದ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ವೀಡಿಯೋಗಳ್ನ ಜಾಸ್ತಿ ಲಾಂಗ್ ಟೈಮ್ಗೆ ಒಂದೊಂದನ್ನು ಅಪ್ಲೋಡ್ ಮಾಡ್ತಾಯಿದ್ದೆ ಅಂತ ನೀವೆಲ್ಲ ಸಾಕಷ್ಟು ಜನ ನನಗೆ ಸಜೆಷನ್ನ ಕೊಡ್ತಾಯಿದ್ದೀರಾ. ಗ್ಯಾಪ್ ಕೊಡಬೇಡಿ, ಬೇಗ ಬೇಗ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ವ್ಯೂಸ್ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ಅದು ಎಂದಾದರೂ ಒಂದು ದಿವಸ ಬರುತ್ತೆ, ನಿಮ್ಮ ಪ್ರಯತ್ನ ನೀವು ಮಾಡಿ ಅಂತ ನೀವೆಲ್ಲ ಸಾಕಷ್ಟು ಕಮೆಂಟ್ಗಳ ಇನ್ಸ್ಟಾಗ್ರಾಮಲ್ಲಾಗಲಿ ಹಾಗೆ ಯೂಟ್ಯೂಬಲ್ಲಿ ಕೂಡ ಹೇಳ್ತಾ ಇದ್ದೀರಾ. ನೀವು ಕೊಡ್ತಾ ಇರ್ತಕ್ಕಂಥ ಸಜೆಷನ್ನು ನನಗೆ ಇಷ್ಟ ಆಯಿತು, ಹಾಗೆ ಮೋಟಿವೇಶನ್ ಕೂಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ಹೃದಯಪೂರ್ವಕವಾದ ಥ್ಯಾಂಕ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ವಿಡಿಯೋಗಳನ್ನು ನೀವು ಇನ್ನೂ ಹೆಚ್ಚು ಹೆಚ್ಚು ಆಗಿ ನೋಡಿ. ಯಾಕೆ ಅಂತ ಅಂದರೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ಇನ್ಸ್ಪೈರ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ಫಲ ಸಿಗೋದು ಯಾವಾಗ ಅಂತ ಅಂದರೆ ಅದು ವ್ಯೂಸ್ ಹೆಚ್ಚಾಗಿ ಹೋಗಿ ನನಗೆ ತುಂಬ ದುಡ್ಡು ಬಂದಾಗ ಅಂತ ಏನಲ್ಲ, ವ್ಯೂಸ್ ಹೋದರೆ ಅಂದರೆ ಸ್ವಲ್ಪನಾದರೂ ವ್ಯೂಸ್ ಹೋದರೆ ನನಗೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹೌದು, ನನ್ನ ವಿಡಿಯೋಗಳನ್ನ ಬೇರೆ ಯಾರೋ ಒಬ್ಬರು ಇಷ್ಟಪಡ್ತಾ ಇದ್ದಾರೆ, ಅದರಲ್ಲಿ ಒಂದು ವಿಷಯನ ಹುಡುಕ್ತಾ ಇದ್ದಾರೆ ಅಂತ ಅನ್ಸಿದ್ರೆ ತುಂಬ ಖುಷಿಯಾಗಿ ನಾನು ಕೂಡ ವಿಡಿಯೋಗಳನ್ನ ಮಾಡೋದಕ್ಕೆ ಮನಸ್ಸಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕು. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಒಂದಲ್ಲ ಒಂದಿನ ಅಂತ ನಾನು ಭಾವಿಸ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ರೊಟ್ಟಿ ಉಸ್ಲಿ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಕೂಡ ಎಲ್ಲ ಎಷ್ಟು ಉಸ್ಲಿನ ಇಷ್ಟಪಡ್ತೀರಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ಕಷ್ಟದ ಜೀವನ ಆದರೂ ಚಿಕ್ಕ ಜೀವನ, ಅಂದರೆ ಲೈಫ್ is short. ಅದರಲ್ಲೇ ನಾವು ಖುಷಿಯನ್ನು ಕಂಡುಕೊಂಡು ಜೀವನ ಮಾಡಬೇಕು. ಈಗಿನ ಕಾಲದಲ್ಲಿ ಖುಷಿ ಅದಾಗೇ ಏನೂ ಬರೋದಿಲ್ಲ, ಇರೋ ಜೀವನದಲ್ಲೇ ಖುಷಿನ ಹುಡುಕ್ಕೊಬೇಕು ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye. ಮುಂದಿನ ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಈಗ ಸದ್ಯಕ್ಕೆ ಹೋಗಿ ಬರ್ತೀನಿ.